ನಮ್ಮ ತೂಬಗೆರೆಯ ಗ್ರಾಮದಲ್ಲಿ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಎಲ್ಲರೂ ಆಗಮಿಸಬೇಕಾಗಿ ಕೋರ್ಕೊಳ್ತೇನೆ. ಇನ್ನು ಬೇಕಾಗಿ ಕೇಳಿಕೊಳ್ತೇನೆ. ಜನ್ಮದಿನದ ಅಂಗವಾಗಿ ತೂಬಗೆರೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆಗಮಿಸಿರುವ ಎಲ್ಲ ಅಂಬೇಡ್ಕರ್ ಅವರಿಗೆ ಮಹಾಮಂಗಳಾರತಿ ನಡೆಯುತ್ತಿದೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ಅವರಿಗೆ.
ಅವರ 134ನೆಯ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ತೂಬಗೆರೆಯಲ್ಲಿ ಅವರ ಜನ್ಮದಿನಾಚರಣೆಯನ್ನು ಭಾಳ ವಿಜೃಂಭಣೆಯಾಗಿ ಮಾಡಿದ್ದೀರಾ. ತಮಗೆಲ್ಲರಿಗೂ ಕೂಡ ಅವರ ಜನ್ಮದಿನದ ಶುಭಾಶಯಗಳು. ಹಾಗೆಯೇ ನವನಿರ್ಮಾಣ ಏನು ಆಗಬೇಕು ಅಂತಿತ್ತು, ಅದಕ್ಕೆ ಸಂವಿಧಾನ, ಭಾರತ ರಾಜ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರ ಮೇಲೆ ನಮ್ಮ ದಿನನಿತ್ಯ ಚಟುವಟಿಕೆಗಳು ನಿರ್ಧಾರ ಆಗ್ತದೆ. ಅದರಲ್ಲೂ ಕೂಡ ಭಾರತದ ಸತ್ಪ್ರಜೆ ಆಗಿರಬೇಕಾದ್ರೆ ನಮ್ಮ ಕರ್ತವ್ಯಗಳೇನು, ನಾವೇನು ಪಾಲನೆ ಮಾಡಬೇಕು ಅಂಥೇಳಿ ನಮಗೆ ಒಂದು ಸಂವಿಧಾನನ 1947ಕ್ಕೆ ಮುಂಚೆ, 47 ಆದಮೇಲೆ ಮೊದಲನೇ ಏನು ಕ್ಯಾಬಿನೆಟ್ ಆಗ್ತದೆ, ಅದರಲ್ಲಿ ಕಾನೂನು ಸಚಿವರಾಗಿ ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೆಲಸ ಮಾಡ್ತಾರೆ. ಸಾಹೇಬ್ರ ಒಂದು ಏನು ಜೀವನ ಇರ್ತದೆ, ನಾವು ನೀವೆಲ್ಲ ಅಂದ್ಕೊಂಡಂಗೆ ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಜೀವನನ ನಡೆಸಬೇಕಾಗ್ತದೆ. ಬಾಲ್ಯ ಕೂಡ ಭಾಳ ಕಷ್ಟದ ಪರಿಸ್ಥಿತಿ. ಇವರು ಓದಬೇಕಾದ್ರೆ 10 ಬೈ 10 ಮನೆ, ಆ ಮನೆಯಲ್ಲಿ ಇವ್ರು ಮಲಗಬೇಕಾದ್ರೆ ತಂದೆ ಎದ್ದಿರಬೇಕಾಗಿತ್ತು, ತಂದೆ ಇದ್ದರೆ ಇವ್ರು ಮಲಗಬೇಕಾಗಿತ್ತು. ಅಷ್ಟು ಚಿಕ್ಕದಾದ ಕೋಣೆ. ಹಾಗೆಯೇ ಆ ಕಾಲದಲ್ಲಿದ್ದಂಥ ಅಸ್ಪೃಶ್ಯತೆ ಏನು ಅಂತಂತಂದರೆ, ಭಾಳ ಹಿಂದುಳಿದ ಜನಾಂಗದವರು, ಮುಂದುವರಿಯೋದು ಕಷ್ಟ, ಇವರಿಗೆ ವಿದ್ಯೆ ಅನ್ನೋದಿಲ್ಲ ಅನ್ನೋವಂಥ ಕಾಲದಲ್ಲೇ ಇವರು ವಿದ್ಯಾಭ್ಯಾಸನ ಮಾಡಿ ಅನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಾ ಮಾಡೋಕ್ಕೆ ಹೊರಗಡೆ ದೇಶಕ್ಕೆ ಹೋಗಿ, ನಮ್ಮ ಮೈಸೂರು ಮಹಾರಾಜರು ಕೂಡ ಅವ್ರಿಗೆ, ಅವರು ವಿದ್ಯಾಭ್ಯಾಸ ಹೊರಗಡೆ ಮಾಡ್ತಾರೆ ಅಂದಾಗ ಅವ್ರಿಗೆ ಒಂದು ಏನು ಇವತ್ತು ಸ್ಕಾಲರ್ಶಿಪ್ ಅಂತ ಕರೀತಾರಲ್ಲ, ವಿದ್ಯಾರ್ಥಿ ವೇತನನ ಮೈಸೂರು ಮಹಾರಾಜರು ಕೂಡ ಕೊಟ್ಟಿರ್ತಾರೆ. ತದನಂತರ ಬಂದಂಥ ಅವರು ಭಾರತದಲ್ಲಿ ಸ್ವತಂತ್ರ ಬಂದಿರ್ತದೆ, ಗಾಂಧೀಜಿಯವ್ರ ಜೊತೆ ಸೇರಿಕೊಂಡು ಈ ಒಂದು ಸಂವಿಧಾನನ, ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನನ ಇವತ್ತೂ ಕೂಡ, ಈ ದಿನಾನೂ ಕೂಡ ನಾವು ಪಾಲನೆ ಮಾಡ್ತಾ ಇರೋದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನನೇ. ಹಾಗಾಗಿ ಇಂಥ ಮಹನೀಯರು ಹುಟ್ಟಿದಂಥ ದಿನಾನ ಇವತ್ತು ನಾವು ಭಾಳ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀರಾ. ಮುಂದೆ ಬರೋ ದಿನಗಳಲ್ಲೂ ಕೂಡ ಕಾನೂನಿನ ಬಗ್ಗೆ ಎಲ್ಲ ಜಾತಿ ಜನಾಂಗಕ್ಕೆ ಅರಿವು ಬರಬೇಕು ಅಂತಂದರೆ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಈ ಒಂದು ಸಮಾರಂಭಗಳಲ್ಲಿ ಸಾಧ್ಯವಾದರೆ ಒಂದೊಂದು ಸಣ್ಣ ಕೈಪಿಡಿಗಳನ್ನ ಕೊಡ್ತಾ ಕಾನೂನು ತಿಳುವಳಿಕೆಗಳನ್ನ ನಮ್ಮ ಜನರಲ್ಲಿ ತಿಳುವಳಿಕೆ ಮೂಡಿಸ್ರಿ ಅಂತ ಕೇಳ್ಕೊಳ್ತಾ, ಇಲ್ಲಿ ಕರೆದು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ಒಂದು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.
ಅಂಬೇಡ್ಕರ್ ಅವರ ಜಯಂತಿ. ಈ ಜಯಂತಿ ಪ್ರಯುಕ್ತ ನಮ್ಮ ರವಿ ಸಿದ್ದಪ್ಪನವರು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಕೆಲವೊಂದು ಸಂದೇಶಗಳನ್ನ ಹೇಳೋದಕ್ಕೆ ನಾನು ಇಷ್ಟ ಬೀಳ್ತೀನಿ. ಮುಖ್ಯವಾಗಿ ಇಲ್ಲಿ ಕೆಲವು ನಾಯಕರುಗಳು ಹೇಳ್ತಾ ಇದ್ರು, ಶಿಕ್ಷಿತರನ್ನಾಗಿ ಮಾಡಿ ಅಂತೇಳಿ. ಅವರ ಒಂದು ಮಹತ್ವಾಕಾಂಕ್ಷೆ ಆದಂತ ಒಂದು ವಾಕ್ಯ ಏನಾಗಿತ್ತು ಅಂದ್ರೆ, ಶಿಕ್ಷಿತರಾಗ್ರಿ, ಚೈತನ್ಯರಾಗ್ರಿ, ಮತ್ತೆ ಸಂಘಟಿತರಾಗ್ರಿ. ಆ ಸಂಘಟನೆ ಹೆಂಗಿರ್ಬೇಕು ಅಂದ್ರೆ, ಹೋರಾಟನ ಮಾರಾಟ ಮಾಡಬೇಡಿ ಅಂತ ಹೇಳಿದ್ರು ಅವರು. ಇವತ್ತು ಸಮಾಜದಲ್ಲಿ ಇದು ಬಹಳಷ್ಟು ಬಹಳಷ್ಟು ಹಿಂದೆಯಿಂದನೂ ನಡ್ಕೊಂಡ್ ಬಂದಿರತಕ್ಕಂಥ ಅಸ್ಪೃಶ್ಯತೆ ಇವತ್ತಿಲ್ಲ ಅಂತಾನೆ ಇವತ್ತು ಇದೆ. ಕಾನೂನು ಇವತ್ತು ಅವರಿಗೆ ಭಗವಂತ ಶಕ್ತಿ ಕೊಟ್ಟಿದ್ದ, ಕಾನೂನನ್ನ ಮಾಡಿದ್ರು. ಅವರು ಪಟ್ಟಂತ ಒಂದು ಕಷ್ಟಗಳು ಇವತ್ತು ನಮ್ಮಲ್ಲಿರ್ತಕ್ಕಂಥ ಅದನ್ನೆಲ್ಲ ಅವರು ಮೆಟ್ಟಿ ನಿಂತ್ಕೊಂಡು ಇವತ್ತು ಒಂದು ವಿಶ್ವಕ್ಕೆ ಮಾದರಿ ಆಗವ್ರೆ ಅಂದ್ರೆ, ಇವತ್ತು ಅವ್ರನ್ನ ನೆನೆಸ್ಕೊಳೋದ್ರಲ್ಲಿ ನಮ್ಗೆ ಬಹಳ ಉತ್ತಮವಾದಂತ ಒಂದು ದಿನ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಳ್ತೀನಿ. ಇವತ್ತು ಅಂಬೇಡ್ಕರ್ ಅವರು ಒಂದು ಹೆಸರಲ್ಲ, ಅದು ಒಂದು ಶಕ್ತಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸನ್ನಿವೇಶದಲ್ಲಿ ಹೇಳ್ತಾ, ಸಮಾನತೆ, ನ್ಯಾಯ, ನೀತಿ ಇದೆಲ್ಲನೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಈಗ ಸುಳ್ಳು ಅನ್ನೋದು ಏನಾಗ್ಬಿಡ್ತದೆ, ಎಕ್ಸಾಂಪಲ್ ಬಸ್ ಸ್ಟ್ಯಾಂಡ್ ಎಲ್ಲ ಅಡ್ದಾಡ್ಬಿಡ್ತದೆ. ಸತ್ಯ ಅನ್ನೋದು ಮನೆ ಒಳಗೆ ಮಾತ್ರ ಇರ್ತದೆ. ಕಾನೂನಿಂದ ತಪ್ಪಿಸ್ಕೋಬಹುದು ಅನ್ಯಾಯಗಳನ್ನ ಮಾಡಿ, ಆದ್ರೆ ಭಗವಂತನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ಇವತ್ತು ಕಾನೂನು ಅವರು ಮಾಡಿರ್ತಕ್ಕಂಥದ್ದನ್ನ ಇವತ್ತು ಸಾಮಾಜಿಕವಾಗಿ.
ಇವತ್ತು ಅಧಿಕಾರಗಳನ್ನ ಪಡ್ಕೊಂಡಿರ್ತಾರೆ. ಅವರು ಅದನ್ನ ನ್ಯಾಯಯುತವಾಗಿ, ಪಕ್ಷಪಾತವಿಲ್ಲದೆ, ವೋಟ್ ಬ್ಯಾಂಕಿಂಗ್ ಅನ್ನು ನೋಡದೆ, ಊರು ಅಂದ್ರೆ ಒಂದೇ ಅನ್ನೋ ಒಂದು ಇದರಲ್ಲಿ ಯಾವುದೋ ಒಂದು ಪಕ್ಷಪಾತ ಮಾಡದೆ ಅದು ನ್ಯಾಯ ದೊರಕಿಸ್ಕೊಟ್ರೆ ಇವತ್ತು ಅಂಬೇಡ್ಕರ್ಗೆ ಒಂದು ಒಂದು ನಮನ ಸಲ್ಲಿಸಂಗೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೀನಿ. ಯಾಕೆ ಅಂದ್ರೆ ಬಹಳಷ್ಟು ಸಲ ಯೋಚನೆ ಮಾಡ್ತೀವಿ ನಾವು, ಗ್ರಾಮ ಮಟ್ಟದಲ್ಲೇ ಯೋಚನೆ ಮಾಡ್ತೀವಿ, ಏನೋ ಆಗಿರ್ತದೆ, ಅದರ ಫೀಡ್ಬ್ಯಾಕ್ ಇನ್ನೊಂದು ಬಂದಿರ್ತದೆ. ಇದು ನ್ಯಾಯ ಕೆಳಮಟ್ಟದಿಂದನೂ ಸರಿ ಮಾಡ್ಕೊಂಡ್ರೇನೆ. ಅಂಬೇಡ್ಕರ್ ಅವರು ಪುಸ್ತಕ ಬರೆದಿದ್ದಾರೆ, ಒಳ್ಳೆ ಅಂತ ಅವರಂತ ಮಹನೀಯರನ್ನ ಇವತ್ತು ಈ ವಿಶ್ವದಲ್ಲಿ ಇವತ್ತು ಹೇಳ್ಬೇಕು ಅಂದ್ರೆ ಬೆರಳೆಣಿಕೆಯಲ್ಲಿ ಒಬ್ರು ಅಂತ ನಾನು ಹೇಳ್ತೀನಿ. ಕೇವಲ ಅಂಬೇಡ್ಕರ್ ಅವರ ಬರ್ದಿರ್ತಕ್ಕಂಥದನ್ನ ಎಲ್ಲೋ ಇಟ್ಕೊಂಡು ಕೋರ್ಟಲ್ಲಿ ಸಾಧಿಸಿದ್ರೆ ಆಗಲ್ಲ, ಅದು ಕೆಳ ಹಂತದಿಂದನೂ ಸರಿಯಾಗಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ನನಗೆ ಈ ಒಂದು ಅಂಬೇಡ್ಕರ್ ಜಯಂತಿ ದಿವಸ ನನ್ನನ್ನು ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ನಮಸ್ತಾ ಒಂದು ಮಾತನ್ನು ನಾನು ಹೇಳ್ತೀನಿ. ಅಂಬೇಡ್ಕರ್ ಯಾವುದೇ ಒಂದು ಜಾತಿಗೆ ಸೇರಿರ್ತಕ್ಕಂಥವ್ರಲ್ಲ, ಅವರೊಂದು ವಿಶ್ವ ಮಾನವರು ಅಂತ ಹೇಳ್ತಾ ನಾನು ಈ ಒಂದು ಸಣ್ಣ ಭಾಷಣವನ್ನು ನಾನು ಮುಗಿಸ್ತೀನಿ.